ನವಲಗುಂದ್ ನಲ್ಲಿ ಎಂಆರ್ಪಿ ವೈನ್ ಶಾಪಿನಲ್ಲಿ ಎಂಆರ್ಪಿ ಅಷ್ಟೇ ಮಾಡಬೇಕು ಅಂತ ಸರ್ಕಾರಿ ದಿಂದ ಆದೇಶ ಇದೆ. ನಿಸರ್ಗ ವೈನ್ ಶಾಪ್ ಮತ್ತು ಗೌತಮಿ ವೈನ್ ಶಾಪ್ ಹಗಲ ದರೋಡೆ ವನ್ನು ಮಾರುತ್ತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕಾಲ್ ಮಾಡಿದರೆ ರಿಸೀವ್ ಮಾಡುವುದಿಲ್ಲ ಮತ್ತು ನಮ್ಮ ವರದಿದಾರರು ಕೇಳಿದರೆ ಎಂಆರ್ಪಿ ಕಿಂತ ಜಾಸ್ತಿ ಯಾಕೆ ಮಾಡುತ್ತಿದ್ದೀರಾ ಅಂತ ಕೇಳಿದರೆ ನಾವು ಎಂಆರ್ಪಿ ಕೊಡುವುದಿಲ್ಲ ಅಂತ ಸ್ಪಷ್ಟವಾಗಿ ಹೇಳುತ್ತಿದ್ದಾರೆ. ನಮ್ಮ ವರದಿಗೆ ಏನು ಮಾಡ್ಕೋತಿಯಂತೂ ಏಕವಚನದಲ್ಲಿ ಅಲ್ಲಿನ ವೈನ್ ಶಾಪ್ ಮಾಲೀಕರು ಹೇಳುತ್ತಿದ್ದಾರೆ. ಅಬಕಾರಿ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಹಗಲು ದರೋಡೆ ಮಾಡುತ್ತಿದ್ದರು ನೀವು ಏನು ಕಣ್ಣು ಮುಚ್ಕೊಂಡ್ ಕುಂತಿದೀರಾ ಮತ್ತು ಬಿಂದಾಸಾಗಿ ಹೇಳುತ್ತಿದ್ದಾರೆ ನಾವು
ಕರೆಕ್ಟ್ ಮಾರಿ.
ಸೊ ಮತ್ತೆ ಎಮ್ ಆರ್ ಪಿ ಮಾರಬೇಕು.
ಎಮ್ ಆರ್ ಪಿ ಇಲ್ಲ sir.
C L two M R P.
ಹೌದು ರೀ ಸರ, ಇದು ಎಮ್ ಆರ್ ಪಿ ಇಲ್ಲ ರೀ. ಒಂದೊಂದು ಪೀಸಿಗೆಲ್ಲ ನಾಲ್ಕು ನಾಲ್ಕು ಐದೈದು ಪೀಸಿಗೆ ಐತಿ. ಎಲ್ಲ ಕಡೆ ಹಂಗೆ ಐತಿ.
ಎಂಆರ್ಪಿ ಮಾರುದಿಲ್ಲ. ಅಬಕಾರಿ ಸಚಿವ ಬಿಆರ್ ತಿಮ್ಮಾಪುರ್ ಇವರು ಮೇಲೆ ಏನು ಕಾನೂನು ಕ್ರಮವನ್ನು ತಗುದಿದ್ದರೆ ಎಂದು ಕಾದು ನೋಡೋಣ. ಇಲ್ಲದಿದ್ದರೆ ಇವರ ಲೈಸೆನ್ಸ್ ಕ್ಯಾನ್ಸಲ್ ಮಾಡಬೇಕು. ಇಲ್ಲದಿದ್ದರೆ ಧಾರವಾಡ ಜಿಲ್ಲೆಯಲ್ಲಿ ಸಿಎಲ್ ಟು ಹೊಂದಿರುವ ಬಾರ್ ವೈನ್ ಶಾಪ್ಗಳಲ್ಲಿ ಹೆಚ್ಚಿಗೆ ದರ ಪಡೆದು ಸಾರಾಯಿ ಮಾರಾಟ ಮಾಡಿದವರ ಮೇಲೆ ಕಾನೂನು ಪ್ರಕಾರ ಕ್ರಮ ಕೈಗೊಂಡ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡಿ ಅದರ ನಕಲು ಪ್ರತಿ ಪೂರೈಸುತ್ತೀರಾ ಎಕ್ಸೈಸ್ ಡಿಸಿ ಅವರೇ?
C L two ಓದಿಲ್ಲ ರೀ?
ಓ.
ಸಿ ಎಲ್ ಟು ಓದಿಲ್ಲ ರೀ?
ಹ್ಞೂ.
ಎಮ್ ಆರ್ ಪಿ ಕೊಡ್ಬೇಕು ನೀವು.
ಎಮ್ ಆರ್ ಪಿ ಕೊಡ್ಬೇಕು ನೀವು.
ನಮ್ಮ ಕಡೆ ಎಮ್ ಆರ್ ಪಿ ಇಲ್ಲ ರೀ.
ಸಿ ಎಲ್ ಟು ಇದ್ರು ನಿಮ್ಮ ಕಡೆ ಎಮ್ ಆರ್ ಪಿ ಇಲ್ಲ ರೀ? ಯಾಕೆ ಹಿಂಗ್ಯಾಕೆ?
ಓನರ್ ಬರ್ತಾರೆ.
ಯಾರು ರೀ ಓನರ್?
ಓ.
ಓನರ್ ಯಾರು?
ಇವ್ರು ಓನರ್ ಪರಶುರಾಮ್ ಅಂತಂದು.
ಹ್ಞೂ.
ಎಲ್ಲಿರ್ತಾರೆ?
ಓ.
ಎಲ್ಲಿರ್ತಾರೆ? ಇಲ್ಲೇ ಇಲ್ಲೇ ಇದೇ ಊರಿನಾಗಲ್ಲ.
ಹಾಂ, ಪುರಸ್ಕಾರ ನಾವು ಜಾಸ್ತಿ ಮಾರಾತ್ರ ಅಂತ ನಂಗೆ ಒಂದು ಇನ್ಫಾರ್ಮೇಷನ್ ಬಂದಿತ್ತು, ಅದಕ್ಕೆ ಬಂದಿದ್ದೆ ನಾನು.
ಅವ್ರು ಇಲ್ಲೇ ಎಲ್ಲ. ಹಾಂ.
ಎಕ್ಸೈಸ್ದವ್ರಿಗೆ ಕಂಪ್ಲೇಂಟ್ ಮಾಡ್ತೇನೆ ತಗೋಣ ನಾನು.
ಹಾಂ.
ಹ್ಞೂ, ನಿಮ್ಮ ಓನರ್ ನಂಬರ್ ಸಿಗ್ತೈತಾ?
ಹಾಂ.
ಸುದ್ದಿ ಮಾಡ್ತೀವಿ.